ಹಾಸನದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಿನ್ನೆ ಸಂಸದ ಶ್ರೇಯಸ್ ಪಟೇಲ್ ಅಧ್ಯಕ್ಷತೆಯಲ್ಲಿ ದಿಶಾ ಸಮಿತಿ ಸಭೆ ಜರುಗಿತು. ಸಭೆಯಲ್ಲಿ ಶಾಸಕ ಕೆಎಂ ಶಿವಲಿಂಗೇಗೌಡ ಸೇರಿದಂತೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚಿಸಲಾಯಿತು.
ಈಗ ಅದು ಕರ್ಸ್ಬೇಕು ತಾನೆ ನೀವು, ಅವರು ಕೇಳ್ಬೇಕು. ನಾವು ಅಧಿಕಾರಿಗಳು ಟ್ರಾಪ್ ಆಗ್ತಾ ಇದ್ದಾರೆ, ಅದನ್ನೆಲ್ಲ
ಬಳಿಕ ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲೆಯ ಅಧಿಕಾರಿಗಳು ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡಬಾರದು. ಇಡೀ ರಾಜ್ಯದ ಜನತೆ ಹಾಸನ ಜಿಲ್ಲೆಯನ್ನು ನೋಡುತ್ತಿದ್ದಾರೆ. ಈಗಾಗಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಲೋಕಾಯುಕ್ತರ ಬಲೆಗೆ ಸಿಲುಕಿದ್ದಾರೆ. ಜಿಲ್ಲೆಗೆ ಯಾವುದೇ ರೀತಿಯ ಅಪಮಾನವಾಗದಂತೆ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು.
ಯಾರು ಜಿಲ್ಲೆಯ ಮರ್ಯಾದೆ ಕಳೆಯುವಂತ ಕೆಲಸವನ್ನ ಮಾಡಬೇಡಿ ಅಂತ ನಾನು ನಿಮಗೆ ಸಮಿತಿಯ ಅಧ್ಯಕ್ಷನಾಗಿ ಸೂಚನೆ ಕೊಡ್ತಾ ಇಲ್ಲ, ಮನವಿಯನ್ನ ನಾನು ಮಾಡ್ತೀನಿ. ಇದು ನಿಮ್ಮಿಂದ, ನಿಮ್ ಕೈಲಿ, ನಮ್ಮ ಜಿಲ್ಲಾಡಳಿತದ ಮರ್ಯಾದೆ ನಿಮ್ಮ ಕೈಲಿ ಇರ್ತದೆ. ನೀವು ಎಚ್ಚರ ವಹಿಸಿ. ನಾನು ನೀವಿಲ್ಲಿ ಕೂತಿದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಅಂಡರ್ ಅಫಿಷಿಯಲ್ಸ್ ತಾಲೂಕು ಮಟ್ಟದ ಅಧಿಕಾರಿಗಳು ಇರ್ತಾರೆ, VS ಇಂದ ಹಿಡಿದು ಏನು ತಹಶೀಲ್ದಾರ್ವರೆಗೂ, ಅವರು ನಿಮ್ಮ ತಹಶೀಲ್ದಾರ್ಗಳಾಗಿರ್ಬೋದು, ವಿವಿಧ ಇಲಾಖೆಯ ಮುಖ್ಯಸ್ಥರುಗಳು ನಿಮ್ಮ ಅಂಡರ್ ಅಫಿಷಿಯಲ್ಸ್ಗೆ ಎಚ್ಚರಿಕೆಯಿಂದ ಇರಿ, ಈ ತರ ಎಲ್ಲ ನೋಡ್ಕೊಳ್ಳಿ ಅಂತ ಹೇಳ್ಬೇಕು. ಯಾಕಂತಂದ್ರೆ ಇಡೀ ರಾಜ್ಯ ಹಾಸನ ಜಿಲ್ಲೆಯನ್ನ ನೋಡ್ತದೆ. ಏನಾದ್ರು ಒಂದು ಅಧಿಕಾರಿ ಯಾವ್ದಾದ್ರು ಈ ತರ ಸಿಗಾಕೊಂಡಿದ್ದಕ್ಕೆ ನಮ್ಮನ್ನ ಬೇರೆ ಕಡೆ ನಾವು ಬೆಂಗಳೂರಿಗೆ ಹೋದಾಗ ನಮ್ಮನ್ನ ಕೇಳ್ತಾರೆ, ಏನ್ ನಿಮ್ಮ ಜಿಲ್ಲೆಯಲ್ಲಿ ಈ ತರ ಆಗ್ತಿದೆ ಅಂತ. ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಬೇಡಿ. ಎಲ್ಲ ನಿಮ್ಮ ಅಂಡರ್ ಅಧಿಕಾರಿಗಳು, ನಿಮ್ಮ ಕೆಳಹಂತದ ಅಧಿಕಾರಿಗಳನ್ನ ನಿಮ್ಮ ಕಮಾಂಡಿಂಗ್ ತಗೊಂಡು ಕೆಲಸ ತಗೊಳ್ಳುವಂತ ಕೆಲಸವನ್ನ ನೀವು ಮಾಡ್ಬೇಕು.